ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಕೇತುಪುರದಲ್ಲಿದ್ದೀವಿ. ಇವತ್ತೆಲ್ಲ ಲಾವಂಚ ಹಾಕ್ಲಿಕ್ಕೆ ಬಂದಿದ್ದೀವಿ. ನೋಡಿ, ಲಾವಂಚ ಒಂದು ಬುಡ, ಒಂದು ಸಣ್ಣ ಕಡ್ಡಿ ನೆಟ್ಟರೆ ಎಷ್ಟು ದಪ್ಪ ಆಗುತ್ತೆ ನೋಡಿ. ಇಬ್ಬರು ಎತ್ಕೊಂಡು ಹೋಗ್ಬೇಕು, ಅಷ್ಟು ದಪ್ಪದ ಕಡ್ಡಿ ಆಗ್ತದೆ. ಸಣ್ಣದೊಂದು ಕಡ್ಡಿ ಹಾಕಿದ್ರೆ ನೋಡಿ ಆ ಸೈಜ್ಗೆ ಆಗುತ್ತೆ. ಈಗ ನಮ್ಮೆಲ್ಲ ಗೋಶಾಲೆಯಿಂದ ಅಲ್ಲಿ ತಂದಿದ್ದೀವಿ. ಇವಾಗೆಲ್ಲ ಇಲ್ಲಿ ನಡಲಿಕ್ಕೆ ಕೆಲಸ ಶುರುವಾಗಿದೆ, ನಡಿ ನಡೀತಾ ನಡೀತಾ ಇದೆ. ಹಾಗೆ ಇಲ್ಲಿ ಈಗ ಇದೆಲ್ಲ ನಾವು ತೆಂಗಿನ ಗಿಡ ಹಾಕಿ ಸುತ್ತ ಉರುಳಿಯನ್ನು ಹಾಕಿದ್ದೀವಿ. ಆ ಉರುಳಿ ನಲ್ವತ್ತೆಂಟು ದಿನ ಆದಮೇಲೆ ಅದನ್ನ ಕಿತ್ತು ಅಲ್ಲೇ ಮಲ್ಚಿಂಗ್ ಮಾಡ್ಬೋದು, ಇಲ್ಲದ್ರೆ ಅದನ್ನ ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಟ್ಟು ಅದ್ರ ನೀರನ್ನು ಗಿಡಗಳಿಗೆಲ್ಲ ಕೊಡ್ಬೋದು. ತುಂಬ ಉತ್ತಮವಾಗಿ ಬರ್ತದೆ. ಇದೆಲ್ಲ ಗ್ಲೀಸಿಡಿಯಾ ಗ್ಲೀಸಿಡಿಯಾ ಎಲ್ಲ ಆಗಲೇ ಇಲ್ಲೆಲ್ಲ ಚಿಗುರು ಹೊಡಿತಾ ಇದೆ. ಇದೇನು ತೊಂದರೆ ಏನಿಲ್ಲ, ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗೆ ತೆಂಗಿನ ಗಿಡ ಸುತ್ತ ಈ ಥರ ನೋಡಿ, ಈ ಥರ ನಾವು ನೆಟ್ಟಿರೋ ಕಡ್ಡಿಗೆ ಈ ಥರ ಗೆಜ್ಜಿಲು, ಗಿಡಗಳಿಗೆ ಈ ಥರ ಈ ಥರ ಗೆಜ್ಜಿಲು ಬರಬೇಕು ಕಡ್ಡಿ. ನೋಡಿ, ಈ ಥರ ಭೂಮಿ ಫಲವತ್ತಾಗ್ತಾ ಇದೆ ಅನ್ನೋದಕ್ಕೆ ಇದೆಲ್ಲ ಸೂಚನೆ ಗೆಜ್ಜಿಲು. ನೋಡಿ, ಕಡ್ಡಿಗೆ ನಾವು ಸಪೋರ್ಟ್ ಕಟ್ಟಿರೋ ಕಡ್ಡಿಗೆ ಗೆಜ್ಜಿಲು ಬಂದಿದೆ. ಈ ಗೆಜ್ಜಿಲಿಂದ ಏನು ತೊಂದರೆ ಏನಿಲ್ಲ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಈ ಥರ ಇದನ್ನ ಇಲ್ಲಿ ಹೊಡೆದು ಬಿಡಿಸ್ಕೊಳ್ಬೋದು, ಅದರಿಂದ ಏನೇ ತೊಂದರೆ ಆಗೋದಿಲ್ಲ. ಯಾವುದೇ ಕಾರಣಕ್ಕೂ ತಿಳ್ಕೊಳ್ಳಿ, ಗೆಜ್ಜಿಲು ಯಾವಾಗ್ಲೂ ಒಣಗಿದ್ದು ನೋಡಿ, ಇದರಲ್ಲಿ ಎಲ್ಲ ಆಗಲೇ ಕ್ರಿಯೆ ನಡೀತಾ ಇದೆ. ಗೆಜ್ಜಿಲು ಯಾವಾಗಲೂ ಹಸಿನ ತಿನ್ನೋದಿಲ್ಲ, ಒಣಗಿಂದ ತಿನ್ನೋಕ್ಕೆ ಬರ್ತದೆ. ಆ ಒಣಗಿ ಮರದಲ್ಲಿರುವಂಥ ಒಣ ಅಂಶವನ್ನು ತಿನ್ನಲಿಕ್ಕೆ ಬರೋದು. ಅದೊಂಥರ ಮಡ್ಬಾತ್ ಇದ್ದಂಗೆ ಗಿಡಗಳಿಗೆ ಅದು ರಕ್ಷಣೆ ಅಲ್ಲದೆ ಅದೇನು ತೊಂದರೆ ಏನು ಕೊಡೋದಿಲ್ಲ. ಆ ಗೆಜ್ಜಿಲು ಹುಳದ ಬಗ್ಗೆ ನಮ್ಮ ಯಲ್ಲಪ್ಪ ರೆಡ್ಡಿಯವರು ಸುಮಾರು ಒಂದು ನಾನ್ನೂರು ಪುಟದ ಒಂದು ಪುಸ್ತಕವನ್ನೇ ಬರೆದಿದ್ದಾರೆ. ಅದನ್ನು ಎಲ್ಲರೂ ಯಲ್ಲಪ್ಪ ರೆಡ್ಡಿಯವರ ಬಗ್ಗೆ ತಿಳ್ಕೊಂಡು ಅವರ ಪುಸ್ತಕವನ್ನು ಗಮನಿಸಿ. ಇವತ್ತು ಅರಣ್ಯ ಉಳಿದಿರೋದೇ ಈ ಗೆಜ್ಜಿಲು ಹುಳುಗಳಿಂದ ಮತ್ತು ಕೆಲವು ಪ್ರಾಣಿ ಪಕ್ಷಿಗಳಿಂದ. ಮನುಷ್ಯರಿಂದ ಏನು ಅರಣ್ಯ ಉಳಿದಿಲ್ಲ, ಪ್ರಾಣಿಗಳಿಂದಲೇ ಉಳಿದಿರೋದು. ಅದರಲ್ಲಿ ಕೆಲವು ಪ್ರಾಣಿಗಳು, ಕೆಲವು ಪಕ್ಷಿಗಳು, ಕೆಲವು ಮರ ಗಿಡಗಳು ಬೆಳಿಬೇಕಾದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಅವುಗಳು ಆ ಹಣ್ಣನ್ನು ತಿಂದು ಬೀಜವನ್ನು ಸಮೇತ ನುಂಗಿ ಆ ಬೀಜ ವಿಸರ್ಜನೆ ಆಗಿ ಹೊರಗಡೆ ಬಂದ ಮೇಲೆ ಏನಾಗುತ್ತೆ, ಅವು ಜರ್ಮಿನೇಷನ್ ಆಗ್ತದೆ. ಹಾಗೆ ನೇರವಾಗಿ ಗಿಡದಿಂದ ಬಿದ್ದರೆ ಅದು ಜರ್ಮಿನೇಷನ್ ಆಗೋದಿಲ್ಲ. ಪಕ್ಷಿಗಳ ಹೊಟ್ಟೆಗೆ ಹೋಗಿ ಅಲ್ಲಿ ಕೆಲವು ಕ್ರಿಯೆಗಳು ನಡೆದು ಹೊರಗಡೆ ಬಂದ ಮೇಲೆ ಆ ಗಿಡ ಹುಟ್ಟೋದು. ಆ ಥರದ ಅನೇಕ ಪಕ್ಷಿಗಳಿದೆ. ಆ ಪಕ್ಷಿಗಳೆಲ್ಲ ಇವತ್ತು ಅವನತಿಯ ಹಂತದಲ್ಲಿದೆ. ಕೆಲವು ಪ್ರಾಣಿಗಳು ಕೂಡ ಅವನತಿ ಹಂತದಲ್ಲಿದೆ. ಅದರಿಂದ ನಾವು ಕಾಡಿಗೆ ನಾವು ಏನು ಮಾಡೋದು ಬೇಡ, ಕಾಡಿನ ಪಾಡಿಗೆ ಕಾಡನ್ನ ಬಿಟ್ಬಿಟ್ರೆ ಸಾಕು, ಅವು ಸಮೃದ್ಧಿಯಾಗಿ ಜೀವ ಸಂಕುಲನಕ್ಕೆ ಅನುಕೂಲವಾಗ್ತದೆ. ಹಾಗೆ ಇಲ್ಲಿ ನಾವು ಇಲ್ಲಿ ನಾವು ಇದನ್ನು ಹಾಕಿ ಹೆಬ್ಬೇವು ಹಾಕಿದ್ವಿ. ಹೆಬ್ಬೇವು ನೋಡಿ, ನಿಮ್ಗೆ ಏನಾದರೂ ಇಲ್ಲಿ ಮೇಲ್ಗಡೆ ಒಣಗಿಬಿಟ್ಟಿದ್ರೆ ಇಲ್ಲಿ ಕೆಳಗಡೆ ಒಂದು ಸುಳಿ ಬಂದರೆ ಸಾಕು, ಆ ಸುಳಿಯಿಂದನೂ ನಾವು ಒಳ್ಳೆಯ ಗಿಡದ ಫಲವನ್ನು ನೋಡ್ಬೋದು. ಹಾಗೆ ನೋಡಿ, ಜಟ್ರೋಪ ಜಟ್ರೋಪವನ್ನು ನಾವು ಇಲ್ಲಿ ನಟ್ಟಿದ್ದೇವೆ. ಇದನ್ನೆಲ್ಲ ನಾವು ಪ್ಲಾಸ್ಟಿಕ್ ಕವರಲ್ಲಿ ನರ್ಸರಿ ಥರ ಮಾಡಿ ತಂದು ಒತ್ತು ಒತ್ತು ಒತ್ತೋದ್ರಲ್ಲಿ ಅದನ್ನು ನೆಡಬೇಕು. ಅದು ನಟ್ಟಾಗ ಅದು ಭಾಳ ಚೆನ್ನಾಗಿ ಬರ್ತದೆ. ಅದು ಒಂಥರ ಬೇಲಿಗೆ ನಮಗೆ ಡಿಫೆನ್ಸ್ ಇದ್ದಂಗೆ. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಈ ಹೆಬ್ಬೇವು ಇಲ್ಲಿ ಮೇಲೆ ಇದು ಕಟ್ಟಾಗಿದೆ, ಒಣಗ್ಬಿಟ್ಟಿದೆ ಇದು. ಈ ಒಣಗಿರೋದನ್ನ ನಾವು ಹೀಗೆ ಬೇಕಾದ್ರೆ ಇದನ್ನು ಮುರಿದು ಬಿಡ್ಬೋದು. ಈ ಚಿಗುರು ಬರೋದ್ರಲ್ಲೇ ನಾವು ಬೇರೆ ಗಿಡಗಳನ್ನು ಬಿಟ್ಕೊಳ್ಬೋದು. ಮತ್ತು ಬುಡದಿಂದ ಬಂದರೆ ಇನ್ನೂ ಒಳ್ಳೆಯದು. ಇವಾಗ ನಾವು ಕೆಲಸ ಶುರುವಾಗಿದೆ. ಇದ್ರದ್ದು ಲಾವಂಚವನ್ನು ಅಗಿಲಿಕ್ಕೆ ನಡಲಿಕ್ಕೆ ಇಲ್ಲಿ ಶುರು ಮಾಡ್ತೇವೆ. ಈ ನಮ್ಮ ಎಸ್ ಬಿ ಎಮ್ ಲೈನಲ್ಲಿ ನಾವು ಲಾವಂಚವನ್ನು ಹಾಕಬೇಕು. ಅದು ಲಾವಂಚ ನಡೋಕ್ಕೆ ಬರ್ತಾ ಇದೆ. ಹೀಗೆ ಇಲ್ಲೆಲ್ಲ ಕ್ಲೀನಾಗಿ ನಮ್ಮ ಜಟ್ರೋಪ ಬೇಲಿಯ ಪಕ್ಕದಲ್ಲಿ, ಬೇಲಿಯ ಬುಡದಲ್ಲೇ ಹಾಕಬೇಕು ಜಟ್ರೋಪ. ಜಟ್ರೋಪ ಹಾಕಿದಾಗ ಅದು ಭಾಳ ಚೆನ್ನಾಗಿ ಬರೋಕ್ಕೆ ಶುರು ಆಗ್ತದೆ. ಈ ರೀತಿ ನಾವು ದೇಖ್ಲೇನ ತೋಡ ಲಾವಂಚವನ್ನು ನಡಲಿಕ್ಕೆ ಈಗ ವ್ಯವಸ್ಥಿತವಾಗಿ ಈ ಥರ ನಾವು ಗುಂಡಿಯನ್ನು ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಆಮೇಲೆ ಅದಕ್ಕೆ ವರ್ಮಿಂಗ್ ಕಾಂಪೋಸ್ಟ್ ಹಾಕಿ ಅದನ್ನು ಪ್ಲಾಂಟೇಶನ್ ಮಾಡೋಕ್ಕೆ ನಾವು ಮಾಡ್ತೇವೆ. ಹಾಗೆಯೇ ಇಲ್ಲೆಲ್ಲ ಇದು ಉರುಳಿ ಎಲ್ಲ ಹಾಕಿರೋದು ನಾವು ಎಸ್ ಬಿ ಎಮ್ಗೂ ಸಮೇತ ಉರುಳಿಯನ್ನು ಹಾಕ್ತೇವೆ. ಈ ಥರ ಕಡ್ಡಿಗಳಿಗೆಲ್ಲ ಈ ಥರ ನಾವು ಎಲ್ಲಿ ನಮ್ಮ ಜಮೀನು ಫಲವತ್ತತೆ ಇದೆ ಅಂತ ಅನ್ನೋದಕ್ಕೆ ಇದೇ ಥರ ಉದಾಹರಣೆಗೆ ಯಾವುದೇ ಕೆಮಿಕಲ್ ಹಾಕದೇ ಇದ್ದಾಗ ಏನಾಗ್ತದೆ, ಅವರೆಲ್ಲ ರೀತಿಯಲ್ಲೂ ನೋಡಿ ಗೆಜ್ಜಲು ಹುಳ ಇದೆಷ್ಟು ಚೆನ್ನಾಗಿ ಕಟ್ಟಿದೆ ನೋಡಿ, ಕಡ್ಡಿಗಳಿಗೆಲ್ಲ ಗೆಜ್ಜಲು ತಿಂತದೆ. ಗೆಜ್ಜಲು ಬ ಇದ್ರಷ್ಟು ನಮ್ಮ ಭೂಮಿ ಫಲವತ್ತತೆ ಇದೆ ಅಂತೇಳಿ ನೋಡಿ. ಇಲ್ಲಿ ಎಲ್ಲ ಗೆಜ್ಜಲು ಹುಳ ಎಲ್ಲ ಇಲ್ಲಿ ಚೆನ್ನಾಗಿ ಓಡಾಡ್ತದೆ. ಅದರಿಂದ ಎರೆಹುಳ ಮತ್ತು ಗೆಜ್ಜಲನ್ನು ನಾವು ಹೆಚ್ಚು ಜಮೀನಲ್ಲಿ ಉಳಿಸ್ಕೊಳ್ಳೋಕ್ಕೆ ನೋಡಬೇಕು. ಹಾಗೆ ಇಲ್ಲಿ ಕೆಲಸ ನಡೀತಾ ಇದೆ ಎಸ್ ಬಿ ಎಮ್ಮಲ್ಲಿ. ಈಗ ಲೈನಲ್ಲಿ ನಾವು ಇವಾಗ ಇದನ್ನು ಹಾಕ್ತಾ ಇದ್ದೇವೆ. ಹಾಗೆ ಇದರಲ್ಲಿ ಮೇಲ್ಭಾಗದಲ್ಲಿ ನೀವು ನೋಡಿರ್ಬೋದು, ಇವಾಗ ನಾವಿಲ್ಲಿ ಅಡಿಕೆಯನ್ನು ಹಾಕಿದ್ದೇವೆ. ಅಡಿಕೆ ಇಲ್ಲೂ ಕೂಡ ಅಷ್ಟೇ, ಪೂರ್ವ ಪಶ್ಚಿಮಕ್ಕೆ ನಮಗೆ ಏಳು ಅಡಿ, ಉತ್ತರ ದಕ್ಷಿಣಕ್ಕೆ ನಮಗೆ ಒಂಬತ್ತರಿಂದ ಹತ್ತು ಅಡಿ ಬರ್ತದೆ. ಇದು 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 ನಮ್ಮ ತೆಂಗಿಂದ ಅಡಿಕೆ ಗಿಡಗಳು ಈ ರೀತಿ ನೋಡಿ. ಅಲ್ಲಿ ತೆಂಗಿಂದ ನಾವು ಹನ್ನೆರಡು ಅಡಿ ಒಳಗಡೆ ಬಿಟ್ಟಿದ್ದೀವಿ. ನಾವು ಕುಪ್ಪೆದಲ್ಲಿ ಮಾಡಿದ್ದೀವಲ್ಲ ಅದೇ ರೀತಿ ಬೇಲಿಯಿಂದ ಅದು ತೆಂಗಿನ ಗಿಡದಿಂದ ಹನ್ನೆರಡು ಅಡಿ ಒಳಗಡೆ ಹಾಕ್ಕೊಂಡು ಇಲ್ಲಿ ಸಾ ಗಿಡದಿಂದ ಗಿಡಕ್ಕೆ ಪೂರ್ವಾಭಿಮುಖವಾಗಿ ಏಳುವರೆ ಅಡಿ ಬರ್ತದೆ. ಆಮೇಲೆ ಉತ್ತರ ದಕ್ಷಿಣಕ್ಕೆ ನಮಗೆ ಇಲ್ಲಿ ಒಂಬತ್ತರಿಂದ ಹನ್ನೆರಡು ಅಡಿ ಬರ್ತದೆ. ಇದ್ರ ಪಾಡಿಗೆ ಇದು ನಡ್ಕೊಂಡು ಹೋಗ್ತಾ ಇರ್ತದೆ. ಇದೆಲ್ಲ ನಾವು ಡ್ರಿಪ್ಪಲ್ಲಿ ನೀರು ಬಿಟ್ಟಿರೋದ್ರಿಂದ, ನಾವು ಹಾಕಿರೋ ನವಧಾನ್ಯಗಳಿಗೆಲ್ಲ ನೀರು ತಗುಲಿರೋದ್ರಿಂದ ಏನಾಗ್ತದೆ, ಅದು ಕ್ಲೀನಾಗಿ ಎಲ್ಲ ಹುಟ್ಟಿದೆ. ಮಧ್ಯದ ಭಾಗದಲ್ಲಿ ಏನು ಅದು ಹುಟ್ಟಿಲ್ಲ, ಕಳೆಗಳೆಲ್ಲ ಬರ್ತಾ ಇರ್ತದೆ. ಮಧ್ಯದಲ್ಲಿ ಕಳೆಯನ್ನು ನಮಗೆ ನಿಯಂತ್ರಣ ಮಾಡ್ಕೊಳ್ಳೋಕ್ಕೆ ಒಂದು ಅನುಕೂಲ ಆಗ್ತದೆ. ಮತ್ತು ನಾವು ಅಡಿಕೆಯನ್ನು ನಟ್ಟಿದ ತಕ್ಷಣ ಏನಾಗ್ತದೆ ಅಂತ ಹೇಳಿದ್ರೆ, ಅದು ನೋಡುವಾಗ ಲವಲವಿಕೆಯಿಂದ ಇರ್ತದೆ. ಆಮೇಲೆ ಅದೊಂದು ಸ್ವಲ್ಪ ಸೆಟ್ ಆಗೋರಿಗೆ ಏನಾಗ್ತದೆ, ಈ ರೀತಿಯೆಲ್ಲ ಸ್ವಲ್ಪ ಒಣಗುತ್ತೆ. ಆ ಒಣಗಿದ್ರಲ್ಲಿ ಕೆಲವು ಗಿಡಗಳು ಪೂರ್ತಿ ಹೋಗೋ ಚಾನ್ಸಸ್ ಇರ್ತದೆ. ಒಂದು ಹತ್ತು ಪರ್ಸೆಂಟ್ ಹೋಗ್ಬಿಡುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಇನ್ನು ನೈಂಟಿ ಪರ್ಸೆಂಟ್ ಅದು ಉಳಿಯುತ್ತೆ. ಹತ್ತು ಪರ್ಸೆಂಟ್ ಹೋಗಿರೋ ಜಾಗಕ್ಕೆ ನಾವು ಪುನಃ ಏನು ಮಾಡಬೇಕು, ರೀಪ್ಲೇಸ್ ಮಾಡಬೇಕಾಗ್ತದೆ.
ಹೀಗೆ ಈಗ ಗ್ಲೀಸಿಡಿಯಾ ಎಲ್ಲ ಹಾಕಿದ್ಮೇಲೆ ನಾವೀಗ ಲಾವಂಚ, ಅಗಸೆ, ಗ್ಲೀಸಿಡಿಯಾ ನುಗ್ಗೆಯನ್ನು ನಾವು ಒಂದೊಂದು ಲೈನಿಗೆ ಅದನ್ನು ಹಾಕ್ಕೊಂಡು ಅದು ಬರಬೇಕು. ಹಾಗೆ ಎಲ್ಲ ಇದು ಕೇತುಪುರದ ತೋಟವನ್ನು ನೀವು ನೋಡ್ತಾ ಇರ್ಬೋದು. ಈಗೆಲ್ಲ ಅಡಿಕೆಯ ಒಳಗಡೆಗೆ ಎಲ್ಲ ನಾವು ಅಲ್ಲಿ ಉರುಳಿಯನ್ನು ಎಲ್ಲ ಹಾಕಿದ್ದೇವೆ, ಅದೆಲ್ಲ ಹುಟ್ಟಿದೆ. ಇಲ್ಲಿ ಡ್ರಿಪ್ ಲೈನ್ ಆಗಿರೋ ಜಾಗದಲ್ಲಿ ನಾವು ನವಧಾನ್ಯ ಎಲ್ಲ ಬಿಸಾಕಿದ್ದು. ಆ ಬಿಸಾಕಿದ್ದು ಎಲ್ಲಿ ತ್ಯಾವ ಇದೆ ಅಲ್ಲೆಲ್ಲ ಚೆನ್ನಾಗಿ ಉಟ್ಕೊಂಡಿದೆ. ಎಲ್ಲಿಗೆ ತ್ಯಾವ ಕಮ್ಮಿ ಇದೆ ಅಲ್ಲಿ ನಿಧಾನದಲ್ಲಿ ಅದು ಕಾಳುಗಳು ಬರ್ತದೆ. ಹಾಗೆ ನಿಮಗೆ ಇಲ್ಲಿ ನಾವು ನಟ್ಟಿರೋ ಗಿಳಿಸಿಡಿಯೋದು ಇಲ್ಲಿ ಒಣಗಿ ಇದು ಕಡ್ಡಿ ಮುರಿದಂಗೆ ಕಾಣ್ಬೋದು. ಈಗ ತುದಿ ಈಗ ಮುರಿದೋದ್ರೂ ತೊಂದರೆ ಇಲ್ಲ. ನಿಮ್ಗೇನಾಗುತ್ತೆ ನೋಡಿ, ಎಲ್ಲ ಹೊಸ ಚಿಗುರು ಬರುತ್ತೆ. ಈಗ ಹೊಸ ಚಿಗುರು ಬಂದಿದೆ ಅಂದರೆ ನಮ್ಮ ಗಿಡ ಇಲ್ಲಿ ಸಕ್ಸಸ್ ಆಗ್ತದೆ ಅಂತೇಳಿ. ನೀವು ಗ್ಲೀಸಿಡಿಯಾನ ಬೇಕಾದ್ರೆ ಇಲ್ಲಿಗೆ ಕಟ್ ಮಾಡಿ ನೆಟ್ಟರು ನಡೆಯುತ್ತೆ. ಇಲ್ಲಿಗೆ ಕಟ್ ಮಾಡಿಬಿಟ್ರು ಇಲ್ಲಿ ಚಿಗುರು ಹೊಡೆದು ಹೊಡೀತದೆ. ಅದನ್ನು ನಾವು ಯಾವಾಗ ಬೇಕಾದ್ರೆ ಕಟ್ ಮಾಡಿ ಹಾಕ್ಕೊಳ್ಬೋದು. ಈ ಗ್ಲೀಸಿಡಿಯಾ ಒಂಥರ ಈ ತಬ್ಲಿ ಗಿಡ ಇದ್ದಾಗೆ, ಅದನ್ನು ಒಂದು ಸಲ ನಡೋರಿಗೆ ನಟ್ಟ ಮೇಲೆ ಅದು ಹೆಮ್ಮರವಾಗಿ ಬೆಳೆಯೋಕ್ಕೆ ಶುರುವಾಗ್ತದೆ. ವರ್ಷಕ್ಕೆ ಮೂರು ಸಲಿಯಿಂದ ನಾಲ್ಕು ಸರಿ ಅದನ್ನು ನಾವಿಲ್ಲಿ ಕಟ್ ಮಾಡ್ಕೊಳ್ಬೋದು. ಗ್ಲೀಸಿಡಿಯಾ ನಮ್ಮ ಪ್ರಶಾಂತ್ ಜಯರಾಮ್ ಅವ್ರು ಹೇಳಿದಾಗೆ ಗ್ಲೀಸಿಡಿಯಾ ನಡಿ ರಾಸಾಯನಿಕ ಬಿಡಿ ಅಂತೇಳಿ. ನೀವು ಬೇಲಿಗೂ ಹಾಕ್ಕೊಳ್ಬೋದು, ತೋಟದೊಳಗಡೆ ಹಾಕ್ಕೊಳ್ಬೋದು. ಕನಿಷ್ಠ ನಿಮ್ಮದು ಒಂದು ಎಕರೆ ಜಮೀನಲ್ಲಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಿಮ್ಮದು ಒಂದು ಎಕರೆ ಜಮೀನಲ್ಲಿ ಒಂದು ಸಾವಿರದ ಐನೂರಿಂದ ಎರಡು ಸಾವಿರ ಗ್ಲೀಸಿಡಿಯಾ ಇರಲೇಬೇಕು. ಬಡವರಾದರೆ ಸಾವಿರದ ಐನೂರು, ಶ್ರೀಮಂತ ಜಮೀನು ಮಾಡಬೇಕು, ಲಕ್ಸುರಿ ಜಮೀನು ಮಾಡಬೇಕಂದ್ರೆ ನೀವು ಎರಡು ಸಾವಿರ ಗ್ಲೀಸಿಡಿಯಾವನ್ನು ನಟ್ಕೊಳ್ಳೇಬೇಕು. ಬೇಲಿಲಾದರೂ ಹಾಕ್ಕೊಳ್ಳಿ ಅಥವಾ ಜಮೀನು ಮಧ್ಯೆ ಮಧ್ಯೆ ಹಾಕ್ಕೊಳ್ಳಿ. ಹಳೆಯ ತೆಂಗಿನ ಗಿಡ ಇರೋರು ಅದು ಸುತ್ತ ಬೇಕಾದ್ರೆ ನೀವು ಗ್ಲೀಸಿಡಿಯಾವನ್ನು ಹಾಕ್ಕೊಳ್ಬೋದು. ಮತ್ತು ಹಳೆಯ ತೋಟ ಮಾಡಿರೋರಿಗೆ ನುಗ್ಗೆ ಹಾಕೋದು ಸ್ವಲ್ಪ ಕಷ್ಟ, ನುಗ್ಗೆ ಅಲ್ಲಿ ಬರೋದಿಲ್ಲ, ನರಳಿಗೆ ನುಗ್ಗೆ ಬರೋದಿಲ್ಲ. ಆಮೇಲೆ ಅಗಸೆನೂ ಒಂದು ಉತ್ತಮ ರೀತಿಯ ಬೆಳವಣಿಗೆ ಆಗೋದಿಲ್ಲ. ಆದರೆ ಗ್ಲೀಸಿಡಿಯಾ ಇದೆಯಲ್ಲ, ನಿಮ್ಮ ನರಳಿನಲ್ಲಿ ಗ್ಲೀಸಿಡಿಯಾ ಗಿಡವನ್ನು ಹಾಕಿದಷ್ಟು ಅದು ಚೆನ್ನಾಗಿ ಬರ್ತದೆ. ಅದನ್ನು ಸ್ವಲ್ಪ ನೀವೆಲ್ಲರೂ ನಿಮ್ಮ ಜಮೀನಲ್ಲಿ ಹಾಕೋಕ್ಕೆ ಪ್ರಯತ್ನ ಪಡಿ. ಎಷ್ಟೋ ಜನ ಖಾಲಿ ಜಮೀನು ಬಿಟ್ಬಿಟ್ಟಿರ್ತೀರಿ, ಖಾಲಿ ಜಮೀನಲ್ಲಾದರೂ ನೀವು ಗ್ಲೀಸಿಡಿಯಾವನ್ನು ಹಾಕ್ಕೊಂಡ್ರೆ ಭೂಮಿ ಫಲವತ್ತತೆ ಆಗ್ತದೆ. ಆಮೇಲೆ ಈಗ ನೋಡಿ, ಈಗ ನೋಡ್ತಾ ಇದ್ದೀರಿ, ಇವಾಗ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಈ ತೋಟದ ಒಂದು ಎಷ್ಟು ಒಂದು ಬದಲಾವಣೆ ಆಗಿದೆ ಅಂದ್ಬಿಟ್ಟು. ಇನ್ನು ನಮಗೆ ಒಂದು ಮೂರು ತಿಂಗಳಲ್ಲಿ ನಾವು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಮೇಲೆ ನಮಗೆ ಇಲ್ಲಿಂದ ಮನೆ ಕಾಣೋದಿಲ್ಲ. ಚೆನ್ನಾಗಿ ನೆನಪಿಟ್ಕೊಳ್ಳಿ. ಇನ್ನೊಂದು ತೊಂಬತ್ತು ದಿನದಲ್ಲಿ ನಾವಿಲ್ಲಿ ನಿಂತ್ಕೊಂಡು ನೋಡಿದ್ರೆ ನಮ್ಮ ಅಗಸೆ, ಗ್ಲೀಸಿಡಿಯಾ, ನುಗ್ಗೆ ಎಲ್ಲ ಬಂದು ಅಲ್ಲಿ ನಿಂತಿರೋಂಥ ಅಲ್ಲಿ ನಮ್ಮ ಶೆಡ್ಡು, ಅಲ್ಲಿ ನಿಂತಿರೋ ಕಾರು, ಮನೆ ಏನು ಕಾಣಿಸೋದಿಲ್ಲ. ಆ ರೀತಿ ಬೆಳೆದು ಬರ್ತದೆ. ತೊಂಬತ್ತು ದಿನದಲ್ಲಿ ನಿಮಗೆ ಇದೇ ಜಾಗದಲ್ಲಿ ನಿಂತು ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ನೈಂಟಿ ಡೇಸ್ ನೆನ್ಪಿಟ್ಕೊಳ್ಳಿ. ಇವತ್ತು ರಥಸಪ್ತಮಿ, ಇವತ್ತು ರಥಸಪ್ತಮಿ ದಿನ, ಇಪ್ಪತ್ತೈದನೇ ತಾರೀಕು, ಜನವರಿ ಇಪ್ಪತ್ತೈದನೇ ತಾರೀಕು ಇವತ್ತು Rathasaptami. January, February, March, April, April ಇಪ್ಪತ್ತೈದಕ್ಕೆ ಇದೇ ಜಾಗದಲ್ಲಿ ನಿಂತು ನಾನು ನಿಮಗೆ ಶೂಟ್ ಮಾಡ್ತೀನಿ. ಆವಾಗ ನಿಮಗೆ ಅಲ್ಲಿ ಮುಂದೆ ಏನು ಕಾಣಿಸೋದಿಲ್ಲ, ಆ ರೀತಿ ಇಲ್ಲಿ ಬೆಳೆದಿರ್ತದೆ. ಅಂದರೆ ಮೂ ತೊಂಬತ್ತು ದಿನದಲ್ಲಿ ನಾವು ನಮ್ಮ ಭೂಮಿಯನ್ನು ರೆಡಿ ಮಾಡ್ಬೋದು. ಅಲ್ಲಿ ಟೆಂಪ್ರೇಚರು ಕಡಿಮೆ ಆಗ್ತದೆ, ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗ್ತದೆ, ಮತ್ತು ನಾವು ಭೂಮಿಯನ್ನು ಶುದ್ಧವಾದ ಭೂಮಿಯನ್ನು ಉಳಿಸುವಂಥ ಕೆಲಸನೂ ನಡೆಯುತ್ತೆ. ಹೀಗೆ ಒಮ್ಮೊಮ್ಮೆ ಇಲ್ಲಿ ನಿಮಗೆ ಕಡಿಮೆ ನೀರಿನ ಅಂಶ ನಿಧಾನ ಆಗ್ಬಿಟ್ರೆ ಏನಾಗ್ತದೆ, ಉರುಳಿ ಬರೋದು ಲೇಟ್ ಆಗ್ತದೆ. ಅದಕ್ಕೆ ನೋಡಿ ಇಲ್ಲಿ ಇನ್ನೂ ನಿಧಾನದಲ್ಲಿ ಇನ್ನು ಬರ್ತಾ ಇದೆ, ತೇವಾಂಶ ಇಲ್ಲಿ ಕಮ್ಮಿ ಆಗಿದೆ. ಹಾಗೆ ಇಲ್ಲಿ ನಾವು ಬಾರ್ಡ್ರಲ್ಲೂ ಅಷ್ಟೇ ಟರ್ನ್ ಮಾಡೋ ಜಾಗ ಅಂತ ಹೇಳ್ಬಿಟ್ಟು ನಾವು ಇಲ್ಲೇನು ಮಾಡಿದ್ವಿ, ನಿಧಾನದ ಇಲ್ಲಿ ಸ್ವಲ್ಪ ಜಾಗವನ್ನು ಕಟ್ ಮಾಡಿ ಅಗಲ ಬಿಟ್ಕೊಂಡಿದ್ದೀವಿ. ಯಾವಾಗಲೂ ನಮಗೆ ಜಮೀನು ಸುತ್ತ ರಸ್ತೆ ಇರಬೇಕು. ನಾವೆಲ್ಲೇ ತೋಟ ಮಾಡಲಿ, ನೀವು ಚೆನ್ನಾಗಿ ನೆನಪಿಟ್ಕೊಳ್ಳಿ, ನಾವು ರಸ್ತೆಗೆ ಮೊದಲ ಮಾನ್ಯತೆಯನ್ನು ಕೊಡ್ತೀವಿ. ನಾವು ಯಾವುದೇ ಜಾಗದಲ್ಲಿ ತೋಟ ಮಾಡಿದ್ರೂ ರಸ್ತೆ ನಮಗೆ ಭಾಳ ಮುಖ್ಯ, ರಸ್ತೆ ಇಂಪಾರ್ಟೆಂಟು. ಆಮೇಲೆ ಒಂದು ಎಲ್ಲ ಒಂದು ನೀಟಾಗಿರಬೇಕು, ಡ್ರಿಪ್ ಲೈನು ಅಷ್ಟೇ ಅಷ್ಟು ನೀಟಾಗಿರಬೇಕು. ಮತ್ತು ಪ್ರತಿ ಒಂದು ಗಿಡನೂ ಅಷ್ಟೇ, ಯಾವ ಗಿಡದ ಪಕ್ಕದಲ್ಲಿ ಯಾವ ಗಿಡ ಹಾಕಬೇಕು, ಯಾವ ಗಿಡದಿಂದ ಯಾವ ಗಿಡಕ್ಕೆ ಅಂತರ ಇರಬೇಕು, ಯಾವ ಗಿಡವನ್ನು ಯಾವ ಸಮಯದಲ್ಲಿ ಹಾಕಬೇಕು, ಒಂದು ಗಿಡವನ್ನು ನೆಡಬೇಕಾದ್ರೆ ಅದಕ್ಕೆ ಎಷ್ಟು ಗುಂಡಿ ತೆಗಿಬೇಕು, ಆಮೇಲೆ ಅದನ್ನು ಅದಕ್ಕೆ ಹೇಗೆ ವರ್ಮಿಂಗ್ ಕಾಂಪೋಸ್ಟ್ನ ನಾವು ಹಾಕಿ ಇದು ಮಾಡಬೇಕು, ಹಂತ ಹಂತವಾಗಿ ನಾವು ಅದನ್ನು ಮಾಡಿ ನಿಮಗೆ ವ್ಯವಸ್ಥಿತವಾಗಿ ಮಾಡುವಂಥ ಒಂದು ತೋಟವನ್ನು ನಾವು ಮಾಡ್ತೇವೆ. ಈಗ ನಾವು ಇಲ್ಲಿ ದಾರಿಯನ್ನು ಬಿಟ್ಕೊಂಡಿದ್ದೀವಿ. ಈ ದಾರಿಯಲ್ಲಿ ನಿಮ್ಗೆ ಏನಾದರೂ ಬೇಕಾದರೆ ನೀವು ಬೇಕಾದರೆ ತರಕಾರಿಯನ್ನು ಬೆಳ್ಕೊಳ್ಬೋದು, ಅಥವಾ ನಿಮ್ಗೆ ಬೇಕಾದಂಥ ಸಿರಿಧಾನ್ಯ ನೀವು ರಸ್ತೆ ಪರ್ಮನೆಂಟಾಗಿ ಬಳಸೋದ್ರಿಂದ ಮೊದಲು ನೀವು ಇಲ್ಲಿ ಏನು ಬೇಕಾದರೂ ತರಕಾರಿಗಳನ್ನು ಬೇರೆ ಬೇರೆ ಇದನ್ನು ನಾವು ಇಲ್ಲಿ ಆರಾಮಾಗಿ ಬೆಳ್ಕೊಳ್ಬೋದು. ಹೀಗೆ ಕೇತುಪುರದ ತೋಟದ ಈಗ ಎಸ್ ಬಿ ಎಮ್ ಮಧ್ಯದಲ್ಲಿ ಒಂದು ಎರಡು ಗಿಡಗಳು ಮಧ್ಯದಲ್ಲಿ ಸಿಲ್ವರು ಯಾವ್ದಾದ್ರು ಒಂದು ಡ್ಯಾಮೇಜ್ ಆಗೇ ಆಗ್ತದೆ, ಆವಾಗ ನಾವು ಅದನ್ನು ಸರಿ ಮಾಡ್ಬೋದು. ಇಲ್ಲಿ ಸ್ವಲ್ಪ ನೀರು ಜಾಸ್ತಿಯಾಗಿ ನಾವಿಲ್ಲಿ ಫಿಲ್ಟ್ರ್ ಇಟ್ಟಿದ್ದೀವಲ್ಲ, ಈ ಫಿಲ್ಟ್ರನ್ನ ಕ್ಲೀನ್ ಮಾಡೋಕ್ಕೆ ನೀರನ್ನು ಜಾಸ್ತಿ ಬಳಸೋದ್ರಿಂದ ಇಲ್ಲಿ ಏನಾಗಿದೆ, ನೀರು ಜಾಸ್ತಿ ಇಲ್ಲಿರೋದ್ರಿಂದ ಕೆಲವೊಮ್ಮೆ ಏನಾಗ್ತದೆ ಅಂದರೆ ನಾವು ಹಾಕಿದ ಗಿಡಗಳು ನೀರು ಜಾಸ್ತಿ ಆದರೆ ಕೊಳ್ತು ಹೋಗ್ತದೆ. ಅದು ನೋಡಿ, ಆ ಸಮಸ್ಯೆ ನಮಗೆಲ್ಲ ಆಗಲೇ ಕಾಣಿಸ್ತಿದೆ, ಅದನ್ನು ಸರಿ ಮಾಡ್ಕೊಳ್ಬೇಕು. ಈಗೆಲ್ಲ ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಜಟ್ರೋಪ ಬರ್ತಾ ಇದೆ. ಜಟ್ರೋಪ ಎಲ್ಲ ಕಡೆ ಕ್ಲೀನಾಗಿ ಬೇಲಿಗೆ ಅದು ಡಿಫೆನ್ಸ್ ಅದು. ಹಾಗೆ ನುಗ್ಗೇನು ಅಲ್ಲಿ ಬಂದಿದೆ. ನುಗ್ಗೆ ಮತ್ತು ಅಗಸೆಯನ್ನು ನೆಕ್ಸ್ಟ್ ನಾವು ಪ್ಲಾಂಟೇಶನ್ ಮಾಡಬೇಕು. ಇವಾಗ ಅಗಸೆ ಆಗಿದೆ, ಗ್ಲೀಸಿ ಇದು ಗ್ಲೀಸಿಡಿ ಆಗಿದೆ. ನೆಕ್ಸ್ಟ್ ಇವಾಗ ಲಾವಂಚವನ್ನು ಇವತ್ತು ಹಾಕೊಂಡು ಬರ್ತಾ ಇದ್ದೀವಿ. ಇನ್ನೊಂದು ನಾಲ್ಕೈದು ದಿನದಲ್ಲಿ ನಾವು ನುಗ್ಗೆ ಮತ್ತು ಅಗಸೆಯನ್ನು ಹಾಕಲಿಕ್ಕೆ ಇನ್ನೊಂದು ದಿನ ನಾವು ಬರ್ತೇವೆ. ಅವಾಗ ಬಂದಾಗ ನಿಮಗೆಲ್ಲ ಕಾಣಿಸುತ್ತೆ. ಈ ರೀತಿ ಕೇತುಪುರದ ತೋಟ ಈ ರೂಪಕ್ಕೆ ಬಂದಿದೆ.
ಇಲ್ಲಿ ಇನ್ನು ಮುಂದೆ ನಾವು ಏನು ಮಾಡ್ತೀವಿ ಅನ್ನೋದನ್ನು ನಿಮಗೆ ನಾವು ಹಂತ ಹಂತವಾಗಿ ತಿಳಿಸ್ತಾ ಹೋಗ್ತೀವಿ. ನೋಡಿ, ನೀವು ಕೂಡ ಅಷ್ಟೇ ಕನಿಷ್ಠ ಒಂದು ಎಕರೆ ಎರಡು ಎಕರೆ ಜಮೀನು ತಗೊಳ್ಳಿ. ನಿಮ್ಮ ಮನೇಲಿ ಒಬ್ಬರು ಇದ್ದರೆ ಒಂದು ಎಕರೆ ತಗೊಳ್ಳಿ, ಇಬ್ಬರು ಇದ್ದರೆ ಎರಡು ಎಕರೆ ತಗೊಳ್ಳಿ. ನಿಮಗೆ ಇಬ್ಬರು ಮಕ್ಕಳಿದ್ದಾರೆ, ನಿಮ್ಮ ಸಂಸಾರ ಅಂದರೆ ಒಂದು ನಾಲ್ಕು ಜನ ಇದ್ದರೆ ಒಂದು ನಾಲ್ಕು ಎಕರೆ ಜಮೀನು ತಗೊಂಡು ಒಂದು ಒಳ್ಳೆ ತೋಟ ಮಾಡಿ ಪರಿಸರಕ್ಕೆ, ಪ್ರಕೃತಿಗೆ ಒಂದು ದೊಡ್ಡ ಒಂದು ಕೊಡುಗೆ ಕೊಡಿ. ಯಾಕೆಂತೇಳಿದ್ರೆ ನೀವೇನೇ ಎಷ್ಟೇ ಹಣ ಮಾಡಿ ಇಟ್ಟರು ಅದು ಇಂದ ಬೇರೆ ಏನು ಪ್ರಯೋಜನಕ್ಕೆ ಬರ್ತದೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ನೀವು ಕೃಷಿಗೆ ಬಂಡವಾಳಕ್ಕೆ, ಕೃಷಿಗೆ ನೀವು ಹಣವನ್ನು ವಿನಿಯೋಗಿಸಿದ್ರೆ ಅದು ನಿಮಗೆ ಇವತ್ತಲ್ಲ ನಾಳೆ ನಿಮ್ಮನ್ನು ಕಾಪಾಡ್ತದೆ, ಮತ್ತು ನಿಮಗೆ ಬೇಕಾದಂಥ ಒಂದು ಜೀವನವನ್ನು ಕೊಡ್ತದೆ, ಒಂದು ಆಶ್ರಯವನ್ನು ಕೊಡ್ತದೆ. ವ್ಯವಸಾಯದಲ್ಲಿ, ನಮ್ಮ ಕೃಷಿಯಲ್ಲಿ ಆರೋಗ್ಯ, ಆನಂದ, ಲಾಭ, ಸಂತೋಷ, ಸಂತೃಪ್ತಿ ಎಲ್ಲ ಇರೋದೇ ನಮ್ಮ ಕೃಷಿಯಲ್ಲಿ. ಅದರಿಂದ ಈ ಕೃಷಿಯನ್ನು ನೀವು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಕೇವಲ ಬಾಯಿ ಮಾತಿಗೆ ನಾನು ರೈತನ ಮಗ ಅಂತ ಹೇಳೋ ಬದಲು ನೀವು ಜಮೀನು ತಗೊಂಡು ಕೃಷಿ ಮಾಡೋದು ತುಂಬ ಒಳ್ಳೆಯದು. ನಿಮಗೆಲ್ಲ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ. ನಮಸ್ತೆ.